ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ಸ್ಗೆ ಸ್ವಾಗತ. ಕ್ರಿಕೆಟ್ನ ಎಲ್ಲ ಅಪ್ಡೇಟ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಸ್ನೇಹಿತರೆ. ಅಪ್ಡೇಟ್ ನಂಬರ್ 1, ವಿರಾಟ್ ಕೊಹ್ಲಿ RR ವಿರುದ್ಧ ಟಿ20 ಕ್ರಿಕೆಟ್ನಲ್ಲಿ 100ನೇ ಅರ್ಧಶತಕವನ್ನು ಬಾರಿಸಿ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಇನ್ನು ಈ ದಾಖಲೆ ಮಾಡಿದ ಮೊದಲ ಭಾರತೀಯ ಆಟಗಾರರಾಗಿದ್ದಾರೆ. ಅಪ್ಡೇಟ್ ನಂಬರ್ 2, RCB ಹಾಗೂ RR ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ RR 173 ರನ್ ಬಾರಿಸಿತು. ಈ ಗುರಿಯನ್ನು RCB 17.3 ಓವರ್ಗಳಲ್ಲಿ ಬಾರಿಸಿ ಗೆಲುವಿನ ನಗೆಯನ್ನು ಬೀರಿದೆ. ಅಪ್ಡೇಟ್ ನಂಬರ್ 3, MI ಹಾಗೂ DC ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ MI ತಂಡ 205 ರನ್ಗಳ ಬೃಹತ್ ಮೊತ್ತವನ್ನು ಕಲೆಹಾಕಿತು. ಇನ್ನು ಈ ಗುರಿಯನ್ನು ಸುಲಭವಾಗಿ ಚೇಸ್ ಮಾಡುತ್ತಿದ್ದ DC ತಂಡ ಕೊನೆಯಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ MI ತಂಡ ಸೋಲುವ ಪಂದ್ಯವನ್ನು ಗೆದ್ದು ಬೀಗಿದೆ. ಅಪ್ಡೇಟ್ ನಂಬರ್ 4, ಕನ್ನಡಿಗ ಕರುಣ್ ನಾಯರ್ ಈ ವರ್ಷ ಆಡಿದ ಮೊದಲ ಪಂದ್ಯದಲ್ಲಿಯೇ ಅಬ್ಬರದ ಬ್ಯಾಟಿಂಗ್ ಮಾಡಿ ಬರೋಬ್ಬರಿ 89 ರನ್ ಬಾರಿಸಿದ್ದಾರೆ. ಅಪ್ಡೇಟ್ ನಂಬರ್ 5, CSK ತಂಡದ ನಾಯಕ ಋತುರಾಜ್ ಗಾಯಕ್ವಾಡ್ ರವರು ಈಗಾಗಲೇ ರೂಲ್ಡ್ ಔಟ್ ಆಗಿದ್ದು, ಹೀಗಾಗಿ ಇವರ ಬದಲಿ ಆಟಗಾರನಾಗಿ 17 ವರ್ಷದ ಆಯುಷ್ ಮ್ಹಾತ್ರೆರವರು ಆಯ್ಕೆಯಾಗಿದ್ದಾರೆ.